ಇವ ಚಪಾತಿ ಅಂತ ಆಯ್ತು, ಒಣಗಿ ಒಂದು ಕಾಸಕ್ಕಿಟ್ಟಿನಿ. ಉದುರು ಬ್ಯಾಳಿ ಒಂದು ಏನು ಮಾಡಲಿ? ಆಯಿ ಆಯಿ ಆಯಿನೇ ಕೇಳಿರತ್ ಮತ್ತೆ ನಾರ ಏನು ಮಾಡಲಿ? ಆಯಿ ಏನು ಹೇಳ್ತಾ ಅದನ್ನ ಮಾಡಿದ್ರಾಯ್ತು. ಏನವ ಆಯವ ಆಯಿ ಬಾಯಿಲಿ ಬಂದೆ ತಡಿಯವ. ಮಾಮ ಎಲ್ಲಿ ಹೋಗ್ಯಾನ? ಬರವಲ್ಲಲೇನ? ಏನೋ ಮೊನ್ನೆ ಮಾತಾಡಿ ನನ್ನ ಸಿಟ್ಟಿಗೆರೇನ ಎಟ್ ಮಾತಾಡಿಸಿರು ಮಾತಾಡೋವಲ್ಲ. ಏನು ಮಾಡಲಿ? ಹ್ಞೂ ನಮ್ಮ ಮಾಮ ಮಾತಾಡ್ಬೇಕಂದ್ರೆ ನಾ ಏನು ಮಾಡಬೇಕು? ಯಾಕ ಒದ್ರದಿಲ್ಲವಾ? ಏನು ಕಡಿಮೆ ಅದ? ಅದು ಏನಿಲ್ಲ ಆಯಿ, ಇದು ಸಾರ ರಾತ್ರಿ ಅಂದ್ರೆ ಉಳ್ದೈತಿ. ಮತ್ತೆ ಈ ಸದ ಚಪಾತಿ ಮಾಡೀನಿ, ಇನ್ನೊಂದು ಜರ ಚಪಾತಿ ಉದ್ರ ಬೇಡ ಏನು ಮಾಡ್ಲತ್ತೆ ಕೇಳ್ಬೇಕು ಅದು ಅದ್ರದೇ. ಉಣೋರು ನೀವೆಲ್ಲ ಇವ ನನಗೆ ಕೇಳಿದೆ ಏನು ಉಣಾಕೆನ್ನ ನಮಗೇನು ಹಲ್ಲವ ಹ್ಯಾಂಗಪ್ಪ ಏನು ಮಾಡ್ತೇನೆ ತಿತ್ತೀನಪ್ಲಿಲ್ಲ ಏನಿಲ್ಲ. ನೀವು ಹಲ್ಲಿದ್ದವ್ರು ಏನು ಮಾಡ್ಕೋತೀರಿ ನೋಡವ, ಮಾಡ್ಕೊಂಡು ಉಣ್ರಿ, ನಾವು ಯಾಕೆ ಬೇಡ ಉಣ್ಣು? ಏನು ಮಾಡಲಿ ಅಯ್ಯ, ನನಗಂತೂ ಏನು ಮಾಡ್ಬೇಕಂತ ತಿಳಿಯವಲ್ತು, ಅದಕ್ಕೆ ನಾನು ನಿನ್ನ ಕೇಳಿದೆ. ಅಯ್ಯ ಏನು ತಿಲ್ಲಕಲ್ಲೇನದ ಇದಂತ ಬ್ಯಾಳಿ ಯಾವ್ಯಾವ ನೋಡಿ ಮನ್ಯಾಗ ಅಲಸಂದಿ ಕಾಳು, ಹುರುಳಿ ಕಾಳು, ಹೆಸರು ಕಾಳು ಇದ್ರೆ ಯಾವಾರ ಒಂದು ಹಾಕಿಸಿ ಉದ್ರ ಮಾಡಿಬಿಡು, ಮತ್ತೇನು ಮಾಡ್ತಿ? ಚಪಾತಿಯಾಗ ಅಲಸಂದಿ ಕಾಳು, ಹೆಸರು ಕಾಳು ಸುಮ್ಮ ಬದ್ನಿಕಾಯಿ ಮಾಡಿಬಿಡ್ಲೇನ? ಹ್ಞೂ ನೋಡು ಮತ್ತೆ ನಾನೇ ಹೇಳಿ ನೀವು ಉಣೋರು ನೀವು ಏನು ಮಾಡ್ಕೋತೀರಿ ನೋಡವ, ಮಾಡ್ಕೊಂಸಿ ಉಣತಿ ಇನ್ನ. ಆಯ್ತು ಹಂಗಾರೆ ನಾ ಬದ್ನಿಕಾಯಿನೇ ಮಾಡ್ತೀನಿ. ಆಯ್ತು ನೋಡು, ಏನು ಮಾಡ್ಕೋತ ಮಾಡ್ಕೊ. ಹಾಂ ನೋಡು ಎಲ್ಲಿ ಹೋಗ್ಯಾನ ಏನ ಬರ್ತಾನೆ ಈ ಸದ್ದು ಬರ್ತಾನೆ ಏನು ಮಾಡ್ತಾನ? ಊಟಕ್ಕೆ ಅದು ಕೊಡು, ಕೊಟ್ಟು ಬುತ್ತಿ ಕಟ್ಟಂದ್ರೆ ಏನದ ಬುತ್ತಿ ಕಟ್ ಕೇಸಿ ಕೊಡವ. ಏನು ಹೇಳ್ತೀನಿ ಹಂಗ ಹಿಂಗ ಏನೋ ಮಾತಾಡಕ್ ಹೋಗ್ಬೇಡ ಅವ್ನಿಗೆ. ಯಾಕ ಸಪ್ಪಗೇನ ಯಾಕಲ್ಲ ಏನಾಗ್ಯದ ಕೇಳ್ತೇಸಿ ಕೇಳಿದ್ರು ಹೇಳವಲ್ಲ, ಏನೋ ಮಾಡವಲ್ಲ, ಯಾಕೆ ಯಾರಿಗೆ ಗೊತ್ತ ಏನ್ರ ಅಂದಿ ಎನ್ನಿ ಮತ್ತೆ ಅವನಿಗೆ? ನಾ ಇಲ್ಲವ, ನಾ ಏನೂ ಅಂದಿಲ್ಲ. ನೀ ಏನು ಅಂದಿಲ್ಲತ್ತಿ, ಅವ ಹಂಗೆ ಮಾರಿ ಮಾಡ್ಯಾನ. ಏನದ ಏನಿಲ್ಲ ಇಬ್ಬರದು ಗಂಡ ಹೆಂಡ್ತಿದು ತಿಳಿಲಾರ್ದಂಗೆ ಆಗ್ಯದ ನಮಗೆ. ಏನದ ಯಾಕಾರ ಮಾಡ್ಕೊತೇವೆ ನಂಗೆ ಆಗ್ಯದವ ಯವ್ವ. ಏನು ಮಾಡ್ಬೇಕು ಹಣೆ ಬಾರ, ನೀ ಎಲ್ಲ ತಿಳ್ಕೊತೇನೆ ತಿಳ್ಕೊಳಕ್ ತಯಾರಿಲ್ಲ. ಏ ದೇವ್ರು ಹೆಂಗೆ ಆಟ ಮುಂದೆ ಹೆಂಗೆ ಜೀವನದ ದಾರಿ ತೋರಿಸ್ತಾನ ನಂಗೆ ನಡೆಯೋದು, ಮತ್ತೇನು ಮಾಡೋದಿನ್ನ? ಪಾಪ ಮಾಮ, ನಾ ಇಷ್ಟು ದಿನ ಅರ್ಥ ಮಾಡ್ಕೊಳ್ಳಾರ್ದೆ ಸುಮ್ಮನೆ ಅವನಿಗೆ ಬೈದು ಮಾಡಿ ಅವನಿಗೆ ಬ್ಯಾಸರ ಮಾಡಿದ್ನೇ ಏನು. ನನ್ನ ತಲೆ ಒಂದು ಏನು ಕೌದಿತ್ತ ಏನೋ ಯಾರಿಗೆ ಗೊತ್ತ. ಎಲ್ಲರೂ ಎಷ್ಟು ಹೇಳಿದ್ರು ನಾ ಕೇಳಿಲ್ಲ. ಈಗ ಪಾಪ ನಮ್ಮ ಮಾಯಿನ ನಾನು ಹೇಳೋದು ಮತ್ತೆ ಕೇಳತ್, ನಮ್ಮ ಮಾಯಿನ ನನಗೇನು ಹೇಳಲ್ಲ. ಪಾಪ ಇನ್ನು ಮ್ಯಾಗರ ತಿಳ್ಕೊಂಡು ಕಿಸಿನ ಬದಲ ಚೆಂದ ಜೀವನ ಮಾಡಬೇಕು. ಅದ್ರಾಗ ನಮ್ಮ ಊರಾಗ ಸೇರ್ಲಾರ ಮಂದ್ಯಾರ ನಮ್ಮ ಅಪ್ಪ ನಮ್ಮವ್ನ ಮರ್ಯಾದೆ ಕಿಮ್ಮತ್ತು ಕಡಿಮೆ. ನಾ ಇಲ್ಲಿ ಹಿಂಗೆ ಮಾಡಕತ್ತಿನ ತೇಸಿ ಅಲ್ಲಿ ಮಂದಿ ಗೊತ್ತಾಯ್ತಂದ್ರೆ ಇಷ್ಟು ದಿನ ಮಾಡಿ ತಪ್ಪು ಈಗ ಮಾಡಬಾರ್ದಪ್ಪ. ಹೆಂಗೆ ಯಾಕಾಗ್ಲಕ್ಕ ಜೀವನ ಚಂದ ಮಾಡ್ಕೊಂಡು ಹೋಗ್ಬೇಕು.
ಯವ್ವ ಯವ್ವ ಯವ್ವ, ಊಟಕ್ಕೆ ಕೊಡುವರ್ ಬೇ ಹೋಗ್ಕಿನ ಈಗ.
ಏ ಪಾಲಿದ ಅವ್ರು ಒಳಗೆ ನಿನ್ನ ಹೆಂಡ್ತಿ ಹೋಗು, ಹಾಕಿ ಕೊಡ್ತಾ ಹೋಗಿ ಹೇಳಿನಿ.
ಏ ಯವ್ವ ಬ್ಯಾಡ ಬಾರವ್ವ, ನೀನೇ ಬಾ ಎದ್ದು.
ಅಲ್ಲ ಪಾಪ ನನ್ನ ಜೊತೆ ಮಾತಾಡಂಗಿಲ್ಲ ಅಂತೇಳಿ ಆಯಿ ಕರೆಯತನ ಊಟಕ್ಕೆ, ಆಯಿ ಪಾಪ ಇವು ಕಣ್ಣು ಕಾಣಂಗಿಲ್ಲ. ನಾನೇ ಸುಮ್ಮ ಹೋದ್ರಲೇನು. ಅಯ್ಯ ಹೋಗಯ್ಯಪ್ಪ, ಯಾಕ ನಿನ್ನ ಹೆಂಡತಿ ಬಿಟ್ಕಿಸಿ ನನಗೆ ಊಟ ಕೊಡ್ಬಾರ್ದು ಕರ್ಲಾಗತ್ತಿಲ್ಲ ನನಗಾದ್ರಪ್ಪ ಯಪ್ಪ ಹೋಗು, ಆಯ್ ಕೊಡ್ತಾ ಉಣ್ಣೋಗಲ್ಲ, ಅಲ್ಲಿ ಮುಂದೆ ಕೂತಾಳೆ ಅಡಿಗೆ ಮಾಡತ್ತಾಳ ಅಲ್ಲೇ ಕೂತು.
ಏ ಯವ್ವ ಆಯ್ತು, ಒದ್ರಿ ಹೇಳಿ ಊಟಕ್ಕೆ ಹಾಕಿ ಕೊಡತ್ತೇಳಿ.
ಅಯ್ಯ ಹಾಕಿ ಕೊಡ್ತಾ ಹೋದ್ರ ಹೋಗ ಹುಡುಗ ಒಳಗ.
ಹ್ಞೂ ನೋನು ಅಲ್ಲ, ಎದ್ದು ಬಂದು ಮಾಡಿಟ್ಟಿದ್ದು ಊಟಕ್ಕೆ ಕೊಡಕ್ಕೆ ಹಾಯ್ ಊಟಕ್ಕೆ ಹಾಕಿ ಕೊಡಕ್ಕೂ ಬ್ಯಾಸರ ನೀವು ನಿನಗೆ.
ಹೋಗಯ್ಯಪ್ಪ ಹೋಗ ಕಡೆ. ಇಷ್ಟು ದಿನ ಮಾಡಿ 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 ರಗಡಾಗ್ಯದ, ಈಗ ಒಂದಿಟ್ಟು ಸುಮ್ ತಣ್ಣ ಕುಂದ್ರಬೇಕಾ ಮತ್ತೆ ನನಗೆ ಹತ್ತಿ ಬಿದ್ದಿಲ್ಲ ಹೆಂಡತಿ ಬಂದ್ರು. ಆ ಎದ್ದು ಬರಲಿಲ್ಲ, ನಾ ಮಕ ಹಿಂಗೆ ಮಾಡ್ಕೊಂಡು ಕುಂದ್ರಬಾರ್ದು ಈಗ. ನಾ ಸುಮ್ಮನೆ ಏನದ ನನ್ನ ಪಾಡಿನ ಅಡಿಗೆ ಮಾಡ್ತೀನಿ ನೋಡ, ಬಂದು ಮಾತಾಡ್ತಾನೆ ನೋಡ್ತೀನಿ. ಉಫ್ ಉಫ್ ಅಲ್ಲ ಎಟ್ಟ ನೋಡು, ಒದರ್ ಬಿಟ್ಕೇಸಿ ಬಂದಿತ್ತು ಕೆಮ್ತಾನೆ. ನಾನು ಹೊಳ್ಳಿ ನೋಡಂಗಿಲ್ಲ, ನೋಡೋಣ.
ಈಗೇನು ಅಲ್ಲ ಕೆಮ್ಲಕತ್ತೀನಿ, ಹೊಳ್ಳೆ ನೋಡವಳಲ್ಲ, ಹಾಗೆ ಕೂತಾಳ ಕೂತಕ್ಕಿ. ಯವ್ವಾ ಯವ್ವಾ,
ಒದರ ಒದರ್ ನೋಡಮ್ಮ, ಒದರ್ ಆಯ್ ಬರಂಗಿಲ್ಲ ನನಗೆ ಗೊತ್ತದ, ನೀವು ಒದರ್, ನಾನು ಹೊಳ್ಳಿ ನೋಡಂಗಿಲ್ಲ. ನನ್ನ ಹೆಸರು ಕರಿ ಅಂದ್ರೆ ಹೊಳ್ಳಿ ಹೊಡ್ತೀನಿ ನಾನು.
ಈಕೇನು ಮರೆ ಅಲ್ಲ ಸೆಟ್ಕೊಂಡವ ನಾನು, ಈಕಿ ನಾ ಬಂದದಕ್ಕೇನು ಇದನ್ನೇ ಮಾಡವಳಲ್ಲ. ಅಲ್ಲ ಈಕೇನು ಹೊಳ್ಳಿ ನೋಡಂಗೆ ಕಾಣಂಗಿಲ್ಲ ಬಿಡು ಬಿಡು ಆ ಕಡೆ. ಮಾತಾಡಂಗಿಲ್ಲ ತೇಸಿ ಹೇಳಿ ಮತ್ತೆ ಯಾಕೆ ಆಕಿ ಮಾತಾಡ್ಸಕ್ಕೆ ಹೋಗೋದು? ಆಕಿಗೆ ಅಟ್ಟ ಅದ ಇನ್ನು ಮತ್ತೆ ಯಾಕೆ ನಾ ಮಾತಾಡ್ಸಿಸಿ ಮಾತಾಕಿನ ಮುಂದೆ. ಏ ನೀವೇನು ಏಟು ಮಾಡಿದ್ರು ಮತ್ತೆ ಮಾತಾಡ್ಸುತ್ತಾ ಬರ್ತಾನೆ ತಗೋ ಅನ್ನಂಗೆ ಆಕಿಗಾರ ಯಾಕೆ ನಾ ಮಾಡಕ್ಕೋಲಿ, ಬೇಡ ಬೇಡ, ಹೊಳ್ಳಿ ಹೋಗ್ಬಿಡ್ತೀನಿ. ಊಟನೂ ಬೇಡ ಏನೂ ಬೇಡ. ಯವ್ವಾ
ಅಯ್ಯ ಅಲ್ಲ, ಬಂದು ನಮ್ಮ ಮಾಮ ಮಾತಾಡ್ತಾನಂದ್ರೆ ಹೊಳ್ಳಿ ಹೊಂಟಾನಲ್ಲ, ತಡಿ ನಾನೇ ಒದರ್ಬಿಡ್ತೀನಿ, ನೀನು ಯಾಕೆ ಅಲ್ತಿಕ.
ಯವ್ವಾ,
ಮಾಮ ಮಾಮ ಬಾ, ಊಟ ಮಾಡ್ಬಾಲ.
ಯಪ್ಪ ನಾನು ಹೆಂಡ್ತಿ ಅಂತ ಇಂತ ಮಾತಾಡ್ಸಿಲ್ಲ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ,
ಮಾಮ ಯಾಕೆ ಒದರೋದು ಕೇಳ್ಸಕತ್ತದ ಇಲ್ಲ?
ಎಷ್ಟು ಪರಿ ಓದ್ರಕತ್ತಾಳ ನೋಡೋಣ. ಆಕೆ ಭಾಳ ಮಾತಾಡೋದು ಬೇಡ, ಒಂದೊಂದೇ ಮಾತು ಮಾತಾಡ್ತೀನಿ. ಮುಖ ಹಿಂಗೆ ಇಟ್ಕೊಳ್ಳೋದು ಬೇಡ, ಸಪ್ಪು ಇಟ್ಕೊಂಡೇ ಕುಂದಿರ್ತೀನಿ ನೋಡಮ್ಮ ಏನು ಮಾತಾಡ್ತಾಳ.
ಮಾಮ ಬಾ, ಊಟಕ್ಕೆ ಕೊಡ್ತೀನಿ ಕುಂದ್ರ ಬಾ. ಯಾಕೆ ಮಾಮ ಮಕ ಹಂಗೆ ಮಾಡ್ಕೊಂಡ್ ಕೂತಿ? ಅಯ್ಯಯ್ಯ, ಯಾಕೆ ಜೊತೆ ಮಾತಾಡಂಗಿಲ್ಲ ಏನು?
ಬಡಿಯ ನನ್ನ ಎಟ್ಟು ಕಾಡ್ಸಿದ್ ನಿನ್ಗೆ ಅಟ್ಟ ಕಾಡಿಸ್ತೀನಿ ತಡಿ ನಾನು.
ಮಾಮ
ಏನು ಮಾಡೋದಪ್ಪ, ಮಾತಾಡಕ್ಕೆ ಬಂದರೆ ಮಾತಾಡ್ಬೇಡಂತಿ, ಮತ್ತೆ ಯಾಕೆ ಸುಮ್ಮನೆ ಪಾಪ ನಾ ಮಾತಾಡ್ಕಿಸಿಂದ ನಿನಗೆ ಬೇಸರ ಹಂಗೆ ಮಾಡಲಿ. ಊಟಕ್ಕೆ ಹಾಕಿ ನಾ ಕೆಲಸದ ಹೋಗ್ಬೇಕು.
ಹ್ಞೂ ಹಿಂಗನ ಅಂದ್ರೆ ಈಗ ನನ್ನ ಮುಖ ನೋಡಂಗಿಲ್ಲ ನಂಗಾಯ್ತು.
ಬೇಡಪ್ಪ, ನಿನ್ಗೆ ಮಾತಾಡ್ಸೋದು ಬೇಡ ಪಾಪ, ನಿನ್ನ ಮುಖ ನೋಡೋದು ಬೇಡ. ನಾನು ನಿನ್ನ ಬಲ್ಯಾಕೆ ಬಂದರೆ ನಿನಗೆ ಒಂಥರ ಆಕೈತೆ ಅಂದ ಬಳಕ ಸುಮ್ಮನೆ ನಿನ್ನ ಮುಖ ನೋಡಿದ್ರೆ ಯಾಕೆ, ಮಾತಾಡ್ಸಿದ್ರೆ ಯಾಕೆ? ನನ್ನ ಪಾಡಿ ನಾ ಸುಮ್ಮ ಕುಂದಿರ್ತೀನಿ, ಊಟಕ್ಕೆ ಹಾಕಿ ಉಣ್ಕಿಸಿ ಎದ್ದು ಹೋಕಿನ.
ಹ್ಞೂ ಎಲ್ಲ ದಿಮಾಕ್ ಮಾಡ್ಬೇಡ ಹೇಳು, ಅಳತೆ ಇಲ್ಲಿ ಕಡಿ.
ಅವ್ವರ ಗಡಿಯ ಬಂದದ ಗಡಿ ನಂಟ್ರ ಆಕೆಗೆ.
ಮಾಮ ಹೊಳ್ಳಿ ಕಡಿ ಮಕ ಹೊಳಸು, ಹಂಗ್ಯಾಕ ಮಕ ಆ ಕಡೆ ಮಾಡ್ಕೊಂಡ್ ಕೂತಿ? ಯಾಕ ಆ ಕಡೆ ಯಾರು ಕಾಣಕತ್ತಾರ ನಿನಗ?
ಬೇಡಪ್ಪ ಯಪ್ಪ, ನನಗೆ ಯಾರೇ ಕಾಣವಲ್ ರೊಕ್ಕ ಬಿಡೋಲ್ ರೊಕ್ಕ, ಸುಮ್ಮನೆ ನನ್ನ ಪಾಡಿ ನಾ ಕುಂದಿರ್ತೀನಿ.
ಹ್ಞೂ ಹಾಳ ಮಾಮ, ಹೊಳಸಿ ಕಡಿ ಮಕ.
ಪಾಪ ನನ್ನ ಹೆಂಡತಿ ಭಾಳ ಕೇಳ್ಕೊಳಕತ್ತದ, ಇನ್ನು ಭಾಳ ಗೋಳ ಇಕ್ಕೊಳ್ಳೋದು ಬೇಡ, ಮಗ ಹೊಳಸ್ತೀನಿ ಸುಮ್ಮ.
ಹ್ಞೂ ಯಾಕ ಏನಾಗ್ಯದ ಸಾಹೇಬ್ರಿಗೆ ಮಕ ಯಾಕ ಹಿಂಗ್ ಮಾಡಿರಿ?
ನಾ ಮಕ್ಕ ಹೆಂಗೆ ಮಾಡೀನಿ, ಹೆಂಗೆ ಮಾಡೀನಿ? ನಾ ಹೆಂಗೂ ಮಾಡಿಲ್ಲಪ್ಪ.
ಹ್ಞೂ ಹ್ಞೂ ನೀ ಹೇಳಕತ್ತೀಯಪ್ಪ ಮಾಮ, ನೀವು ನಿನ್ನ ಮಕ ನೋಡ್ತೀಯಲ್ಲ, ನಮಗೆ ಗೊತ್ತಾಗಂಗಿಲ್ಲೇನು?
ಏನಿಲ್ಲ ಏನಿಲ್ಲ.
ಏನಿಲ್ಲ ಅಲ್ಲ, ಆ ಮಕ ನೋಡು ಬೆಲ್ಲ ಹೊಡಿ ಕಲ್ಲಿನ ಗಪ್ಪೆ ಆಗ್ಯದ.
ಹೇಗೆ ಕಲ್ತಕ್ಕಪ್ಪ, ನನ್ನ ಮಾತು ನನ್ನ ಬಲ್ಯಾಕಿರ್ತದೆ, ನಿನಗೇನು ಕೊಡಕ್ಕೆ ಬಂದಿನೇನು? ಮೊದಲು ಊಟ ಹಾಕಿ ಕೊಡು ನನಗೆ.
ಹ್ಞೂ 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 ಆಯ್ ಕೊಡ್ತೀನಿ ತಡಿ, ಆಯ್ ಕೊಡ್ಲಿಕ್ಕೆ ತಾಟ ಹಿಡ್ಕೊಂಡು ಕೂತಿಲ್ಲ ನಾ ಇಲ್ಲಿ.